ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಬೊಂಬಾಟ್ ಬಸಣ್ಣ. ಮೊನ್ನೆ ಒಂದು ಕುಂಟು ಕುರಿ ಔಷಧ ಬಗ್ಗೆ ವಿಡಿಯೋವನ್ನ ಮಾಡಿದ್ವಿ. ಒಬ್ಬರು ಜನರಿಗೆ ಏನೋ ಸುಳ್ಳು ಮಾಡ್ತಾರೋ ಏನೋ ಕರೆ ಮಾಡ್ತಾರೋ, ಅದ್ರಾಗ ಬೇರೆ ಬೊಂಬಾಟ್ ಬಸಣ್ಣ ವಿಡಿಯೋ ಮಾಡೋಣ ಅಂತೇಳಿ ಆತಂಕದೊಳಗಿದ್ರಿ. ಅದಕ್ಕೋಸ್ಕರವಾಗಿ ಕುಂಟು ಕುರಿ ಇದ ಕುಂಟು ಕುರಿ ನಾವು
ಹಾಂ, ಇಲ್ಲೇ ಐತಿ ನೋಡ್ರಿ ಕುಂಟುದು ಬೆಳಿ ಗುರಿ. ಇದ ಕುರಿ.
ಶಾ
ಈ ಕುಂಟು ಕುರಿಗೆ ಔಷಧ ಹಾಕ್ತವು. ಇದು ಆರಾಮಾಗಿಂದ ಒಳ್ಳೆ ಆರಾಮಾಗಿದ್ ವಿಡಿಯೋ ಸಕಟ ಒಂದು.
ಇದ ಕುಂಟು ಕುರಿ ನಾವು ಔಷಧ ತಂದು ಹಾಕಿದಾಗ ಕುಂಟುತ್ತಿತ್ತು ಕುರಿ. ಪಕ್ಕ ನೋಡ್ಕೊಂಡ್ಬಿಡ್ಚೊಕ್ಕ ಸ್ವಲ್ಪ ಮೀಡ್ತೈತಿ. ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಬೊಂಬಾಟ್ ಬಸಣ್ಣ. ಮೊನ್ನೆ ಒಂದು ಕುಂಟು ಕುರಿ ಔಷಧ ಬಗ್ಗೆ ವಿಡಿಯೋವನ್ನ ಮಾಡಿದ್ವಿ. ಒಬ್ಬರು ಜನರಿಗೆ ಏನೋ ಸುಳ್ಳು ಮಾಡ್ತಾರೋ ಏನೋ ಕರೆ ಮಾಡ್ತಾರೋ, ಅದ್ರಾಗ ಬೇರೆ ಬೊಂಬಾಟ್ ಬಸಣ್ಣ ವಿಡಿಯೋ ಮಾಡೋಣ ಅಂತೇಳಿ ಆತಂಕದೊಳಗಿದ್ರಿ. ಅದಕ್ಕೋಸ್ಕರವಾಗಿ ಕುಂಟು ಕುರಿ ಇದ ಕುಂಟು ಕುರಿ ನಾವು ಔಷಧ ತಂದು ಹಾಕಿದಾಗ ಕುಂಟುತ್ತಿತ್ತು ಕುರಿ. ಪಕ್ಕ ನೋಡ್ಕೊಂಡ್ಬಿಡ್ಚೊಕ್ಕ ಸ್ವಲ್ಪ ಮೀಡ್ತೈತಿ. ಈ ಕುರಿ ವಿಡಿಯೋನ ಮೊನ್ನೆ ಕುಂಟುವಾಗ ಹೆಂಗಿತ್ತು ಆ ಕುಂಟು ವಿಡಿಯೋನ ಎರಡೂ ಕೂಡ ಸ್ಟೇಟಸ್ ಹಾಕಿರ್ತೀನಿ ನೋಡ್ರಿ. ಎಲ್ಲರಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡ್ರಿ. ಸುಳ್ಳಂತಿ ವಿಡಿಯೋ ಮಾಡೋಕ್ಕಾಗಲ್ಲ, ಯಾಕಪ್ಪ ಅಂದ್ರೆ ನನ್ನ ವಿಡಿಯೋನ ನಂಬಿಕೊಂಡು ಸಾಕಷ್ಟು ಜನ ಅದನ್ನು ತರೋದಾಗಲಿ ಹಾಕೋದಾಗಲಿ ಮಾಡಿರ್ತೀರಿ. ಅದಕ್ಕೋಸ್ಕರವಾಗಿ ನನ್ನ ಕುರಿಗೆ ತಂದಾಗ ಹಾಕ್ಕೊಂಡು ಆ ಕುರಿ ಕಡಿಮೆ ಆಗಿಂದ ಇದೊಂದು ವಿಡಿಯೋವನ್ನು ಮಾಡಿದ್ದೀನಿ. ಈ ಕುರಿ ವಿಡಿಯೋ ಆಗಲಿ ಅದಾಗಲಿ ಎರಡೂ ಕೂಡ ಮುಂದೆ ಹಾಕಿರ್ತೀನಿ ನೋಡ್ರಿ. ಧನ್ಯವಾದಗಳು.
ಹಾಂ, ಇಲ್ಲೇ ಐತಿ ನೋಡ್ರಿ ಕುಂಟುದು ಬೆಳಿ ಗುರಿ. ಇದ ಕುರಿ.
ಶಾ
ಈ ಕುಂಟು ಕುರಿಗೆ ಔಷಧ ಹಾಕ್ತವು. ಇದು ಆರಾಮಾಗಿಂದ ಒಳ್ಳೆ ಆರಾಮಾಗಿದ್ ವಿಡಿಯೋ ಸಕಟ ಒಂದು
ನಿಮಗೆ ಮತ್ತೊಂದು ವಿಡಿಯೋ ಮಾಡಿ ಕನ್ಫರ್ಮ್ ಕೊಡ್ತವು. ಧನ್ಯವಾದಗಳು.
ಹಾಂ, ಇಲ್ಲೇ ಐತಿ ನೋಡ್ರಿ ಕುಂಟುದು ಬೆಳಿ ಗುರಿ. ಇದ ಕುರಿ.
ಶಾ
ಈ ಕುಂಟು ಕುರಿಗೆ ಔಷಧ ಹಾಕ್ತವು. ಇದು ಆರಾಮಾಗಿಂದ ಒಳ್ಳೆ ಆರಾಮಾಗಿದ್ ವಿಡಿಯೋ ಸಕಟ ಒಂದು.
ನಿಮಗೆ ಮತ್ತೊಂದು ವಿಡಿಯೋ ಮಾಡಿ ಕನ್ಫರ್ಮ್ ಕೊಡ್ತವು. ಧನ್ಯವಾದಗಳು.